ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ಸುಕುಮಾರ್ ಸೇನ್. ಭಾರತದ ಸಂಸತ್ತಿನ ಮೇಲ್ಮನೆ ಯಾವುದು? ರಾಜ್ಯಸಭೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಮೊದಲ ಭಾರತೀಯ ಮಹಿಳೆ ಯಾರು? ಫಾತಿಮಾ ಬೀವಿ. ಚಾರ್ಮಿನಾರ್ ಯಾವ ಭಾರತೀಯ ನಗರದಲ್ಲಿದೆ? ಹೈದರಾಬಾದ್. ಮಾಯಾವಿ ಪಕ್ಷಿಧಾಮವು ಎಲ್ಲಿದೆ? ಮಹಾರಾಷ್ಟ್ರ. ಭಾರತದಲ್ಲಿ ಎಲೆಕ್ಟ್ರಾನಿಕ್ ಮತದಾನ ಯಂತ್ರವನ್ನು ಮೊದಲು ಎಲ್ಲಿ ಬಳಸಲಾಯಿತು? ಕೇರಳ. ಭಾರತದಲ್ಲಿ ಕಾರು ಓಡಿಸಿದ ಮೊದಲ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? ಸುಝೇನ್ ಆಡಿ ಟಾಟಾ. 2011ರ ವಿಶ್ವಕಪ್ನಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ನಾಯಕ ಆಗಿದ್ದವರು ಯಾರು? ಮಹೇಂದ್ರ ಸಿಂಗ್ ಧೋನಿ. ಮಣಿಪುರದ ರಾಜಧಾನಿ ಯಾವುದು? ಇಂಫಾಲ್. ಭಾರತೀಯ ಸೇನೆಯ ಅತ್ಯುನ್ನತ ಶ್ರೇಣಿ ಯಾವುದು? Field marshal. ದಿಲ್ವಾರ ದೇವಾಲಯಗಳು ಭಾರತದ ಯಾವ ರಾಜ್ಯದಲ್ಲಿವೆ? ರಾಜಸ್ಥಾನ. ಜಮ್ಮು ಮತ್ತು ಕಾಶ್ಮೀರ ಯಾವಾಗ ಕೇಂದ್ರ ಪ್ರದೇಶವಾಯಿತು? 31 ಅಕ್ಟೋಬರ್ 2019. ಭಾರತದ ಅತಿದೊಡ್ಡ ಜಿಲ್ಲೆ ಯಾವುದು?
ಕಚ್, ಗುಜರಾತ್. ಭಾರತದಲ್ಲಿ ಮೊದಲ ಮೆಟ್ರೋ ರೈಲು ಸೇವೆಯನ್ನು ಎಲ್ಲಿ ಪರಿಚಯಿಸಲಾಯಿತು? ಕೋಲ್ಕತ್ತಾ. ಮೊದಲ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದವರು ಯಾರು? ದೇವಿಕಾ ರಾಣಿ. ಸ್ವತಂತ್ರ ಭಾರತದ ಕೊನೆಯ ವೈಸರಾಯ್ ಮತ್ತು ಮೊದಲ ಗವರ್ನರ್ ಜನರಲ್ ಯಾರು? Lord Mountbatten. ಮಧ್ಯಪ್ರದೇಶದ ರಾಜಧಾನಿ ಯಾವುದು? ಭೋಪಾಲ್. ಭಾರತದಲ್ಲಿ ಮೊದಲ ಪ್ರಯಾಣಿಕರ ರೈಲು ಯಾವ ವರ್ಷದಲ್ಲಿ ಓಡಿತು? 1853.
ರಣಥಂಬೋರ್ ರಾಷ್ಟ್ರೀಯ ಉದ್ಯಾನವು ಯಾವ ರಾಜ್ಯದಲ್ಲಿದೆ? ರಾಜಸ್ಥಾನ. ಪ್ರಾಗ್ ಮಹಲ್ ಯಾವ ಭಾರತೀಯ ರಾಜ್ಯದಲ್ಲಿದೆ? ಗುಜರಾತ್.
ಲೋಕಸಭೆಯ ಸದಸ್ಯರಿಗೆ ಅಧಿಕಾರಾವಧಿ ಎಷ್ಟು? 5 ವರ್ಷಗಳು. ಜೆ. ಜಯಲಲಿತಾ ಅವರು ಯಾವ ಭಾರತೀಯ ರಾಜ್ಯದ ಮಾಜಿ ಮುಖ್ಯಮಂತ್ರಿ? ತಮಿಳುನಾಡು. ಪ್ರತಿ ವರ್ಷ ಭಾರತದಲ್ಲಿ ಯಾರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನವಾಗಿ ಆಚರಿಸಲಾಗುತ್ತದೆ? ಧ್ಯಾನ್ ಚಂದ್. ಭಾರತೀಯ ನಟ ರಜನಿಕಾಂತ್ ಅವರ ನಿಜವಾದ ಹೆಸರು ಏನು? ಶಿವಾಜಿರಾವ್ ಗೇಕ್ವಾಡ್. ಭಾರತದ ರಾಷ್ಟ್ರಗೀತೆ ಮೂಲತಃ ಯಾವ ಭಾಷೆಯಲ್ಲಿ ಸಂಯೋಜಿಸಲ್ಪಟ್ಟಿದೆ? ಬೆಂಗಾಲಿ.